ನಾಳೆ ದಿನಾಂಕ 4ರಂದು ನಾವು ಜಿಲ್ಲಾ ಕೋಳಿ ಹಾಗೂ ಬೆಸ್ತ ಸಮಾಜ ವತಿಯಿಂದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ 904ನೇ ಜಯಂತಿ ನಾವು ಆಚರಣೆ ಮಾಡೋಕೆ ಆರಂಭಿಸಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರು, ಎಲ್ಲ ರಾಜ್ಯದಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಮುಖ್ಯವಾಗಿ ರಾಜಕೀಯ ಮುಖಂಡರು ಕೂಡ ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ನಾವು ಎಂದು ಐತಿಹಾಸಿಕ ಇದು ಸಮಾವೇಶ ಆಗ್ತಾ ಇದೆ. ಸುಮಾರು ಸಾವಿರಾರು ಜನಸಂಖ್ಯೆ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲ ಜಿಲ್ಲೆಯಿಂದ ಹಾಗೂ ಎಲ್ಲ ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಇಲ್ಲಿ ಜನ ಆಗಮಿಸಿದ್ದಾರೆ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ಬರ್ತಾ ಇದ್ದಾರೆ. ನಮ್ಮದೇ ಸಮಾಜದವರಾದ ಎನ್ ರವಿಕುಮಾರ್ ಸರ್ ಬರ್ತಾ ಇದ್ದಾರೆ. ಪ್ರಮೋದ್ ಮಧ್ವರಾಜ್ ಮಾಜಿ ಮಂತ್ರಿಗಳು ಅವರು ಕೂಡ ಬರ್ತಾ ಇದ್ದಾರೆ. ತಿಪ್ಪಣ್ಣ ಕಮಕನೂರ್ ವಿಧಾನ ಪರಿಷತ್ ಸದಸ್ಯರು ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಒಂದ ಸಮಾಜದವರಾದ ಸಾಬನ ತಳವಾರ್ ಕೂಡ ಬರ್ತಾ ಇದ್ದಾರೆ. ಸರ್ಕಾರಕ್ಕೆ ಒತ್ತಡ ಏನಿಲ್ಲ, ನಾವು ಇಲ್ಲಿ ನಮ್ಮ ಸಮಾಜದ ಒಕ್ಕಟ್ಟಿನ ಸಲುವಾಗಿ, ಸಮಾಜದ ಬೆಳವಣಿಗೆ ಸಲುವಾಗಿ ನಾವು ಇಲ್ಲಿ ಸಮಾವೇಶ ಮಾಡ್ತಾ ಇದ್ದೇವೆ. ಈ ಶಕ್ತಿ ಮೂಲಕ ನಮ್ಮ ಹಲವಾರು ಸಮಸ್ಯೆಗಳು ಅದಾವ, ಅದು ಸರ್ಕಾರ ಗಮನಕ್ಕೆ ನಾವು ತರ್ತಾ ಇದ್ದೇವೆ. ಮುಂದೆ ನೋಡಿ ನಮ್ಮ ಸಮಾಜದ ಕೆಲವೊಂದು ನಾವು ಸಮಸ್ಯೆ ಜಾರಕಿಹೊಳಿ ಅವರು ಹಾಗೂ ಎಲ್ಲ ನಮ್ಮ ಸಮಾಜದ ರಾಜಕೀಯ ವ್ಯಕ್ತಿಗಳು ಹಾಗೂ ಪ್ರತಿಷ್ಠ ವ್ಯಕ್ತಿಗಳು ಎಲ್ಲರೂ ಕೂಡ ಈ ಸಮಾವೇಶಕ್ಕೆ ನಾಳೆ ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ಸುಮಾರು ಕೋಟೆಕೆರೆಯಿಂದ ನಾವು ಇಲ್ಲಿ ನಮ್ಮ ಪ್ರೊಸೆಷನನ್ನು ನಾವು ನಡೆಸ್ತಾ ಇದ್ದೇವೆ. ಕೋಟೆಕೆರೆಯ ಉದ್ಘಾಟನೆ ಮೂಲಕ ಜಿಲ್ಲಾಧಿಕಾರಿಗಳು ಹಾಗೂ ಉಸ್ತುವಾರಿ ಸಚಿವರ ಒಂದು ಉದ್ಘಾಟನೆ ಮೂಲಕ ಕಲಾ ತಂಡಗಳು ಹಾಗೂ ನಾವು ಸುಮಾರು ಇಲ್ಲಿ ನಮ್ಮ ಒಂದು ಅಂಬಾರಿಯ ಯೋಜನೆ ಮಾಡಿದ್ದೇವೆ. ಇದು ನಮ್ಮ ಆನೆಯ ಮೇಲೆ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಭಾವಚಿತ್ರ ಇಟ್ಟು ನಾವು ಒಂದು ಮೆರವಣಿಗೆ ಮೂಲಕ ಈ ಸ್ಥಳದಲ್ಲಿ ನಾವು ಬರ್ತಾ ಇದ್ದೇವೆ. ಹಾಗೆ ಇಲ್ಲಿ ಎಲ್ಲ ಒಂದು ಕಾರ್ಯಕ್ರಮದ ನಂತರ ಬೃಹತ್ ಒಂದು ಊಟದ ವ್ಯವಸ್ಥೆ ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ಅದಕ್ಕೆ ಮತ್ತೊಮ್ಮೆ ಎಲ್ಲ ನಮ್ಮ ಸಮಾಜದ ಜಿಲ್ಲಾ ಸಂಘಟಕರು ಹಾಗೂ ರಾಜ್ಯ ಸಂಘಟಕರು ಎಲ್ಲರಿಗೂ ಮತ್ತೊಮ್ಮೆ ನಾ ಇಲ್ಲಿ ಸ್ವಾಗತಕ್ಕೆ ಕೋರ್ತೇನೆ.
ಬೆಳಗಾವಿ ಜಿಲ್ಲೆ ಹಾಗೂ ಇಡೀ ರಾಜ್ಯದ ಈ ಕೋಳಿ ಬೆಸ್ತ ಸಮುದಾಯದ ಎಲ್ಲ ಜನರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಈ ಕಾರ್ಯಕ್ರಮ ಸ್ವಾಗತಗೊಳಿಸುತ್ತೇನೆ. ಇದು ಅಂಬಿಗರ ಚೌಡಯ್ಯನವರ ಜಯಂತಿ 904ನೇದು 21ನೇ ತಾರೀಕು ಜಾನ್ವರಿ ಆಗ್ತಾಯಿದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಈ ಜಯಂತಿ ಜೊತೆಗೆ ಸ್ವಾಭಿಮಾನ ಸಮಾವೇಶವನ್ನು ಮಾಡಬೇಕು, ನಮ್ಮ ಶಕ್ತಿ ಪ್ರದರ್ಶನ ತೋರಿಸ್ಬೇಕು. ಹಳ್ಳಿ ಹಳ್ಳಿಯಲ್ಲಿದ್ದಂಥ ಜನರಿಗೆ ನಮ್ಮ ಸಮಾಜದ ಕುಂದುಕೊರತೆಗಳ ಬಗ್ಗೆ ತಿಳುವಳಿಕೆ ಕೊಡಬೇಕು, ಅವರಲ್ಲಿ ಎಚ್ಚರಿಕೆ ಮೂಡಿ ಸಮಾಜ ಒಕ್ಕಟ್ಟು ಮಾಡಬೇಕು. ಈ ಒಕ್ಕಟ್ಟಿನಿಂದ ಏನು ಲಾಭ ಸಿಗ್ತದೆ ಅನ್ನೋದು ಜನರು, ಒಬ್ಬ ಸಾಮಾನ್ಯ ಜನರಿಗೂ ಕೂಡ ಅದು ತಿಳುವಳಿಕೆ ಬರಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ 4ನೇ ತಾರೀಕಿನ ದಿವಸ ಈ ಜಯಂತಿಯನ್ನು ಇಟ್ಕೊಂಡಿದ್ದೀವಿ. ಯಾಕಂದರೆ 4ನೇ ತಾರೀಕು ದಿವಸ ಎಲ್ಲಿ ಜಯಂತಿ ಅಲ್ಲ.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your